ವಾಟರ್ ಮ್ಯಾನ್ ಲಾಸ್ಟ್ ನಂಬರ್ ಎಷ್ಟು ಬರುತ್ತೆ?
ಆಮೇಲೆ ಹೆಸರು ranganatha swamy ಅಂತ ಬರ್ಬೇಕಾದ್ರೆ ಈಗ ಅದೇ ನಿಮಗೆ ಮುಜರಾಯಿ ಇಲಾಖೆಯಲ್ಲೂ ಅದ್ರ ದಾಖಲೆಗಳು ಸಿಗ್ತವೆ.
ಓಕೆ.
ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ hindu ದೇವಾಲಯಗಳನ್ನ ಹೊಡ್ಕೊಂಬರಂತೆ, ಧ್ವಂಸ ಮಾಡ್ಕೊಂಬರೋರು.
ಓಕೆ.
ಅವ್ರು ಬಂದಾಗ ಇದು ಯಾವ ದೇವಸ್ಥಾನ, ranganatha swamy ದೇವಸ್ಥಾನ ಅಂದ್ರೆ ಏನು ಮಾಡ್ತಿರ್ಲಿಲ್ವಂತೆ.
ಹೊಂಟಿದ್ರ.
ನಮ್ಗೆ ಏನೇ ಮನೇಲಿ ಏನೇ ಸಮಸ್ಯೆ ಬಂದ್ರೆ ಬಂದು ಇಲ್ಲಿ ಬಂದು ಕೇಳ್ಕೊತೀವಿ, ಗುಂಡ್ಕಲ್ ಮೇಲೆ ಕೂತ್ಕೋತೀವಿ. ಅದು ಆಗಂಗಿದ್ರೆ ಬಲದ ಕಡೆ ತಿರುಗಿ ಸುಮಾರು 90% ಸಕ್ಸಸ್ ಆಗಿದೆ.
ಓಕೆ.
ಕೆಲವೊಂದು ಬಾಯಿ ಕೊರೆಯೋದ್ರ ಬಗ್ಗೆ ಮಕ್ಕಳು.
ನಮಸ್ತೆ ಎಲ್ರಿಗೂ. ನೀವು ಇನ್ನೂ ಏನಾದರೂ ಪಾರ್ಟ್ 1 video ನೋಡಿಲ್ಲ ಅಂತಂದ್ರೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆದಷ್ಟು ಬೇಗ ನೋಡಿ. ನೀವೇನಾದ್ರೂ ನನ್ನ ಚಾನೆಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ತನಕ ನೋಡಿ.
ಸರ್ ನಮಸ್ತೆ.
ನಮಸ್ಕಾರ, Parthasarathy ಅಂತ.
ಸರ್ ನಿಮ್ಮ ಹೆಸರು? ಸರ್ ನೀವು ಎಷ್ಟು ವರ್ಷದಿಂದ ಇಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಿದ್ದೀರಾ ಸರ್?
ಅಂದ್ರೆ ನಮ್ಮ ವಂಶಸ್ಥರು ಪೂರ್ವಜರಿಂದನೂ ಇಲ್ಲಿ ನಾವೇನೇ ಪೂಜೆ ಮಾಡ್ತಾ ಇರೋದು.
ಓಕೆ.
ಈಗ ನಾನ್ ಮಾಡ್ತಾ ಇರೋದು ಒಂದು 30 ವರ್ಷದಿಂದ.
30 ವರ್ಷದಿಂದ.
ನನಗೀಗ 65 ವರ್ಷ.
65 ವರ್ಷ ನಿಮಗೆ. ಸರ್ ಇದು ದೇವಸ್ಥಾನ ಹೆಸರು amaragiri ranganatha swamy ಅಂತ ದೇವಸ್ಥಾನ ಇದೆ ಹೆಸರು. ಮತ್ತೆ ಮೂಲ ವಿಗ್ರಹ ನೋಡಿದ್ರೆ ರಾಮಂದು.
ಶ್ರೀರಾಮರ ವಿಗ್ರಹ.
ಅದೇ ಈ ರಾಮಂಗು ಮತ್ತೆ ರಾಮ ಅಂತ ಹೆಸರು ಇಡ್ಬೋದಿತ್ತಲ್ಲ, ಅಲ್ಲಿ ranganatha ಅಂತ ಏನಕ್ಕೆ ಹೆಸರಿಟ್ರು ಸರ್ ಅಂತ?
ಅವಾಗ ಅದೇ ರಾಮಾನುಜಾಚಾರ್ಯರು ಹೇಳಿದ್ದು ಯಾವ್ದಾದ್ರು ಒಂದು ವಿಷ್ಣುವಿನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ನಿತ್ಯ ಆರಾಧನೆಗೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು.
ಓಕೆ.
ಯಾರೋ ಶಿಲ್ಪಿ ಕರೆದ್ರು ಆವಾಗಿನ ಪಾಳ್ಯಗಾರರು ಯಜಮಾನರುಗಳು ಅವ್ರಿಗೆ ಒಂದು ವಿಷ್ಣುವಿಗೆ ಸಂಬಂಧಪಟ್ಟಿದ್ದು ವಿಗ್ರಹ ಕೆತ್ಕೊಡು ಅಂತ ಹೇಳಿದ್ರಲ್ಲ, ನಾವು ಶ್ರೀರಾಮರ ವಿಗ್ರಹ ಕೆತ್ಕೊಟ್ಟ.
ಹಾ. ಹಾ. ಓಕೆ.
ಅವ್ರು ರಾಮಾನುಜಾಚಾರ್ಯರು ಹೇಳದಂತೆ ಅದಾಯ್ತು. ಆಮೇಲೆ ಹೆಸರು ranganatha swamy ಅಂತ ಬರ್ಬೇಕಾದ್ರೆ ಈಗ ಅದೇ ನಿಮಗೆ ಮುಜರಾಯಿ ಇಲಾಖೆಯಲ್ಲೂ ಅದ್ರ ದಾಖಲೆಗಳು ಸಿಗ್ತವೆ.
ಓಕೆ.
ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ hindu ದೇವಾಲಯಗಳನ್ನ ಹೊಡ್ಕೊಂಬರಂತೆ, ಧ್ವಂಸ ಮಾಡ್ಕೊಂಬರೋರು.
ಓಕೆ. ಹಾ.
ಅವ್ರು ಬಂದಾಗ ಇದು ಯಾವ ದೇವಸ್ಥಾನ, ranganatha swamy ದೇವಸ್ಥಾನ ಅಂದ್ರೆ ಏನು ಮಾಡ್ತಿರ್ಲಿಲ್ವಂತೆ. ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೂ ಕೇಳಿದ್ವಿ, ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದ ranganatha ನ ಭಕ್ತ. ಆಮೇಲೆ ಅವನ ಕಾರ್ಯಾಚರಣೆ ಅಂತ ಇವೆಲ್ಲ ವಿರುದ್ಧ ಹಿಂದೂಗಳ ವಿರೋಧ ಇರ್ಬೋದು.
ಹೌದೌದು, ಅದೆಲ್ಲ ನಾನು ಸಮರ್ಥನೆ ಮಾಡ್ಕೊಳಲ್ಲ. ಅವರು hindu ವಿರುದ್ಧನೇ ಮತ್ತೆ ಅವರು ಕ್ರಿಶ್ಚಿಯನ್ನ ಕನ್ವರ್ಟ್ ಮಾಡಿ ಮತ್ತೆ ಅವರು ಕೂರ್ಗಿಗೆ ಹೋಗಿದ್ದು ಎಲ್ಲ ಇಟ್ಟನ್ನ.
ಹಾ ಹೌದು, ಎಲ್ಲ ಆಮೇಲೆ ಅದೇ
ಅಯ್ಯಂಗಾರ್ನ ಸಾಯಿಸಿದ್ದು.
ಅವೆಲ್ಲ
ಅದು ಏನು ದೀಪಾವಳಿ ಟೈಮಲ್ಲಿ ಅವರು ಇದು ಮಾಡಿದ್ದು ಹಬ್ಬ ಸಂಭ್ರಮ. ಆ ಸಂಭ್ರಮದಲ್ಲಿ ಸಂಭ್ರಮಿಸೋದು ರಕ್ತದ ಓಕುಳಿ ಆಗಿತ್ತಲ್ಲಿ ಅವತ್ತು. ಅದು ನಮ್ಗೆ ಇನ್ನ
ಎಲ್ಲ ಇತಿಹಾಸದಲ್ಲಿ ಇದೆ.
ಬಟ್ ಅಂದ್ರೆ ನನಗೆ ಇನ್ನೊಂದು ತುಂಬಾ ಏನ್ ಬೇಜಾರಾಗುತ್ತೆ ಅಂತಂದ್ರೆ, ಅಂತ ಒಬ್ಬ ವ್ಯಕ್ತಿನ ಇಂದಿನ ಸಮಾಜದವರು ಹೀರೋ ಅಂತ ಕನ್ಸಿಡರ್ ಮಾಡಿ ಕಟೌಟ್ ಎಲ್ಲ ಹಾಕ್ಬಿಟ್ಟು ಮೆರೆಸ್ತಾರಲ್ಲ, ಅದು ನನಗೆ ತುಂಬಾ ದುಃಖ ಕೊಡುತ್ತೆ. ಯಾಕಂದ್ರೆ ಅದು ನಮ್ಮ ಆನ್ಸಿಸ್ಟರ್ ಇರ್ತಾರಲ್ಲ, ಅವ್ರದ್ದು ಭಾವನೆಗೆ ಧಕ್ಕೆ ಕೊಟ್ಟಂಗೆ ನಂಗೆ ಒಂಥರ ಫೀಲ್ ಆಗುತ್ತೆ ಅದು.
ಈ ಸ್ಕೂಲ್ ಇತಿಹಾಸದಲ್ಲಿ ಇರೋದೇ ಒಂಥರ ಆದ್ರೆ ಇತ್ತೀಚೆಗೆ ಅದು ಹೇಳ್ತಾರಲ್ಲ, ಓಲೈಕೆ ರಾಜಕಾರಣ ಅಂತ.
ನಮ್ ರಾಜಕಾರಣಿ ಬಂದ್ಬಿಡಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ.
ಅದನ್ನ ಮಾತಾಡಬಾರ್ದು ಅದನ್ನ. ಟಿಪ್ಪುನೇ ಶ್ರೀರಂಗನ ಭಕ್ತ ಅಂತ ಹೇಳ್ತಾರೆ. ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾನೆ. ಆ ಕಾಲದಲ್ಲಿ ಬಹಳ ನಡ್ಕೋತಾ ಇದ್ದ. ಹಾಗಾಗಿ ಅವರ ಸೈನಿಕರುಗಳು ಇವರು ಬಂದಾಗ ranganatha ಸ್ವಾಮಿ ಅಂತ ಅಂದ್ರೆ ಮುಟ್ತಿರ್ಲಿಲ್ಲ. ಹಾಗಾಗಿ ಇಲ್ಲಿ ರಾಮಚಂದ್ರರ ವಿಗ್ರಹ ಇದ್ರು ಹೆಸರು ranganatha ಸ್ವಾಮಿ ಅಂತ ಬಂತು.
ಅಂದ್ರೆ ನಮ್ಮ ದೇವಸ್ಥಾನನ ಉಳಿಸ್ಕೊಳ್ಳೋಕೆ, ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡಿದ್ರಿ, ಹೆಸರು ಚೇಂಜ್ ಮಾಡ್ಕೊಂಡ್ರಿ.
ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಹೆಸರು ranganatha ಸ್ವಾಮಿ. ಇದು ಒಂದೇ ಅಲ್ಲ, ಸುಮಾರು ಕಡೆ ಹೆಸರು ಮಾತ್ರ ranganatha ಸ್ವಾಮಿ ಅಂತ ಇರುತ್ತೆ. ಒಳಗಡೆ ಯಾವ್ದೋ ಒಂದು ಚನ್ನಕೇಶ್ವರ ವಿಗ್ರಹ ಇರುತ್ತೆ, ಶ್ರೀರಾಮರ ವಿಗ್ರಹ ಇರುತ್ತೆ, ವಿಷ್ಣುಗೆ ಸಂಬಂಧಪಟ್ಟಿದ್ದು ಇನ್ನೇನೋ ಯಾವ್ದೋ ಒಂದು ವಿಗ್ರಹ ಇರುತ್ತೆ.
ಓಕೆ.
ನಮ್ಮ ದೇವಾಲಯಗಳ ರಕ್ಷಣೆಗೋಸ್ಕರ ranganatha ಸ್ವಾಮಿ ranganatha ಸ್ವಾಮಿ ಅಂತ ಹೇಳೋರು.
ಬಟ್ ಅವ್ರಿಗೆ ಏನಕ್ಕೆ ಒಲವಿತ್ತು ranganatha ಸ್ವಾಮಿ ಮೇಲೆ, ಅದೇನಾದ್ರು ಮಾಹಿತಿ ಇದೆ?
ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅವನ್ನ ಇದನ್ನ ಅವ್ನು ತೋರಿಸ್ಕೊಳ್ಳಿಲ್ಲ ಅಂತ ಅಂದ್ರೆ ಶ್ರೀರಂಗಪಟ್ಟಣದಲ್ಲಿ ಜಾಗ ಇತ್ತೋ ಇಲ್ವೋ ಅವನು
ಹೌದು.
ಕಲ್ಪನೆಯಲ್ಲಿ ಹೇಳ್ತಾ ಇರೋದು.
ಹೌದೌದೌದು ಹೌದು.
ಶ್ರೀರಂಗಪಟ್ಟಣದಲ್ಲಿ ಜಾಗ ಕೊಡ್ತಿದ್ರು ಇಲ್ವೋ ಅವನಿಗೆ ಅಂತ ಅಲ್ಲಿ ಬೇಸಿಗೆ ಅರಮನೆ ಅವೆಲ್ಲ ಮಾಡ್ಕೊಂಡು ಇಲ್ಲ, ಇಲ್ಲಿ ಗಂಜಾಮ ಅಂಥವಕ್ಕೆಲ್ಲ ಅವಕಾಶ ಆಗ್ತಿತ್ತು.
ಇಲ್ಲ, ಆಬ್ವಿಯಸ್ಲಿ ಕೊಡ್ತಿರ್ಲಿಲ್ಲ ಅಲ್ಲಿಗೆ. ಬೆಂಗಳೂರಲ್ಲಿ ಮತ್ತೆ ಗಂಜಾಮ್, ಗಂಜಾಮಲ್ಲಿ.
ಇದು ಅದು ಒಂಥರ ಓಲೈಕೆ ಮಾಡ್ಕೊಂಡು ಈ ಬೆನ್ನಿಗೆ ಚೂರಿ ಹಾಕೋದು.
ಓ, ಹಂಗೆ ಒಪ್ಪಳ ಹಾಕೊಂಡು ಜೀವನ ಮಾಡೋದಂತಾರಲ್ಲ, ಆ ಟೈಪು. ಇವಾಗ ಅರ್ಥ ಆಯ್ತು ನನಗೆ.
ಈ ಮುಂಚೆನೆ ಹೇಳಿದ ರೀತಿಲಿ ಈ ರಾಮಾನುಜಾಚಾರ್ಯರ ಅಪ್ಪಣೆಯ ಮೇರೆಗೆ ಪ್ರತಿಷ್ಠಾಪನೆ ಮಾಡಿರುವಂತ ಇದು ಶ್ರೀರಾಮರ ವಿಗ್ರಹ.
ಕೆಳಗಡೆ ಇರೋದಾ?
12ನೇ ಶತಮಾನದಲ್ಲಿ. ಅದ್ರ ಜೊತೆಗೆ ಆ ಕಡೆ ಸೈಡಲ್ಲಿ ಮಾರುತಿ ಇದೆ, ಈ ಕಡೆ ನರಸಿಂಹರಿದ್ದಾರೆ ಚಿಕ್ಕದಾಗಿ.
ಅಲ್ಲಿ ಮಾರುತಿನಾ?
ಆ ಕಡೆ ಎಡಭಾಗದಲ್ಲಿ.
ಓಕೆ. ಹಾ.
ಅವು ಮುಂಚೆ ಈ ರಾಮರಿಗೆ ಎತ್ಕೊಂಡಂಗೆ ಅಕ್ಕಪಕ್ಕನೇ ಇದ್ದು, ಈ ದೇವಸ್ಥಾನ ಜೀರ್ಣೋದ್ಧಾರ ಆದ್ಮೇಲೆ ಅಲ್ಲಿಗೆ ಇಟ್ಟಿದೆ.
ಓಕೆ. ಹಾ.
ಆಮೇಲೆ ಈ ಹೆಸರು ranganatha ಸ್ವಾಮಿ ಅಂತ ಇರೋದ್ರಿಂದ ranganatha ಸ್ವಾಮಿ ಒಬ್ರು ಇರ್ಲಿ ಅಂತ ಹೇಳ್ಬಿಟ್ಟು ಮಾಮೂಲಿ ಗುಂಡ್ಕಲ್ಲಲ್ಲೇ ಅಪ್ಪಣೆ ಕೇಳಿ ಅವ್ರ ಬಲಗಡೆಗೆ ಅಪ್ಪಣೆ ಕೊಡ್ಲಾಗಿ ಈ ಮಲಗಿರೋ ರಂಗನಾಥರನ್ನ ಇದೇ 17ನೇ ಇಸ್ವಿನಲ್ಲಿ ಏನು ಈ ಹೊಸ ದೇವಸ್ಥಾನ ಲೋಕಾರ್ಪಣೆ ಆಯ್ತು, ಆ ಸಮಯದಲ್ಲಿ ಈ ಮಲಗಿರೋ ರಂಗನಾಥರನ್ನ ಪ್ರತಿಷ್ಠಾಪನೆ ಮಾಡಿರೋದು.
ಓಕೆ.
ಈ ಮಲಗಿರೋ ರಂಗನಾಥರ ಪಾದದ ಹತ್ರ ಶ್ರೀದೇವಿ ಭೂದೇವಿಯರಿದ್ದಾರೆ.
ಓಕೆ.
ಶ್ರೀದೇವಿ ಭೂದೇವಿ ಸಹಿತ ಶ್ರೀ ranganatha ಸ್ವಾಮಿ.
ಇದೇನು ಸರ್ ಇದು?
ಅದೇ ಇದು ಎಲ್ಲ ನೀವು ಯಾವ ದೇವಸ್ಥಾನಗಳಿಗೆ ಹೋದ್ರೂ ಕ್ಷೇತ್ರ ಪಾಲಕರು, ಕ್ಷೇತ್ರ ರಕ್ಷಕರು ಅಂತ ಬರ್ತಾರೆ.
ಓಕೆ. ಹಾ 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 ಹಾ.
ಈಗ ನೀವು ಧರ್ಮಸ್ಥಳಕ್ಕೆ ಹೋದ್ರೆ ಅಣ್ಣಪ್ಪ ಸ್ವಾಮಿ ಅಂತಾರೆ.
ಅಣ್ಣಪ್ಪ ಸ್ವಾಮಿ.
ಈ ಹೆಣ್ಣು ದೇವತೆಗಳ ದೇವಸ್ಥಾನಗಳಿಗೆ ಹೋದ್ರೆ ಅಲ್ಲಿ ಕೆಂಚರಾಯ, ಭೂತರಾಯ, ಅಲ್ಲಿ ಸ್ಥಳೀಯವಾಗಿ ಏನೋ ಒಂದು ಹೆಸರಲ್ಲಿ ಕ್ಷೇತ್ರ ಪಾಲಕರು ಅಂತ ಇಟ್ಕೊಂಡಿರ್ತಾರೆ.
ಹ್ಮ್. ಹಾ. ಹಾ.
ಆ ಥರ ಈ ranganatha swamy ಅವರಿಗೆ ಕ್ಷೇತ್ರ ಪಾಲಕರು, ಕ್ಷೇತ್ರ ರಕ್ಷಕರು ಅಂತ.
ಓಕೆ.
ಈ ಕೆಲವರಿಗೆ ಅಲ್ಲಿ ಗುಂಡಲ್ಲಿ ಪ್ರಶ್ನೆ ಆಗ್ಲಿಲ್ಲ ಅಂದ್ರೆ ಈ ಆ ಕಡೆ ಇದೆ ಅಲ್ಲಿ ದೊಣ್ಣಪ್ಪನ ಗದ್ದಿಗೆ.
ಹ್ಮ್. ಅಲ್ಲಿ ಫ್ರಂಟ್ ಇದೆಯಲ್ಲ.
ಆ ದೊಣ್ಣಪ್ಪನ್ನ ಎಡಗಡೆ ಹೆಗಲ ಮೇಲೆ ಇಟ್ಕೊಂಡು ದೇವಸ್ಥಾನ ಮೂರು ಸುತ್ತು ಪ್ರದಕ್ಷಿಣೆ ಬಂದು ಅವರ ಮನೆಯವರು ಪ್ರಾರ್ಥನೆ ಮಾಡಿ ಕೂತ್ರೆ ಆ ಪ್ರಶ್ನೆ ಎಡ ಅಥವಾ ಬಲ ಆಗ ಅಂತ ಒಂದು ಸಾಧ್ಯತೆ ಪ್ರತೀತಿ ಇದೆ ಇಲ್ಲಿ.
ಹಾ. ಹ್ಮ್. ಓಕೆ.
ಆಮೇಲೆ ಇಲ್ಲಿಗೆ ಇನ್ನೊಂದು ವಿಶೇಷ ಅಂದ್ರೆ
ಹ್ಮ್.
ಈ ಕೆಳಗಡೆ ಗಣಿ ಉದ್ಯಮ ನಡೀತಾ ಇದೆ, ಕರಿ ಕಲ್ಲೆಲ್ಲ ಇದೆಯಲ್ಲ, ಅದನ್ನ ಈ ಕೆಲವರು ಮುಂಚೆ ಅವಾಗೆಲ್ಲ ಈ ಬೆಣ್ಣೆನ ತೂಕ ಹಾಕೊಂಡು ಮಾರಕ್ಕೆ ಸಂತೆಗೆಲ್ಲ ತಗೊಂಡು ಹೋಗಕ್ಕೆ ತೂಕ ಹಾಕೊಂಡು ಹೋಗೋರು.
ಹಾ. ಹ್ಮ್. ಓಕೆ.
ಅದು ಒಂಥರ ನೋಡಕ್ಕೆ ಅಟ್ರಾಕ್ಟ್ ಆಗಿ ದುಂಡಿಗಿರ ಅಂತ ಕಲ್ಲುಗಳು ಸಿಗ್ತವೆ ಇಲ್ಲಿ.
ಓಕೆ.
ಅದನ್ನ ಬೆಣ್ಣೆ ತೂಕಕ್ಕೆ ಅಂತ ಹೇಳಿ ತಗೊಂಡು ಹೋಗೋರು ಕಲ್ಲುಗಳು.
ಹಾ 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 ಹಾ.
ಆ ತರ ತಗೊಂಡು ಹೋದಾಗ ಅವ್ರಿಗೆ ಒಂದ್ ದಿವಸ ಎರಡು ದಿವಸ ತೂಕ ಹಾಕಿ ಮಾರೋದು ಮಾಡೋದು ಮಾಡಿರ್ತಾರೆ. ಕೊನೆಗೆ ಹಸು ಹಾಲು ಕುಡ್ದಲೇ ಒದೆಯೋದು ಅಥವಾ ರಕ್ತ ಬರೋದು, ಆ ಥರ ಏನಾದ್ರು ತೊಂದರೆಗಳಾದ ಆಗಿರೋಂಥ ನಿದರ್ಶನಗಳಿದೆ.
ಹ್ಮ್. ಹ್ಮ್.
ಆ ಥರ ಆದಾಗ ಮತ್ತೆ ಆ ಕಲ್ಲನ್ನ ತಂದು ಇಲ್ಲಿ ಕೊಟ್ಬಿಟ್ಟು ಇದೆ ಬೆಟ್ಟ ಕಲ್ಲು ತಂದ್ರೆ ಈ ಥರ ಆಗಿರೋದು ಅಂತ ಹೇಳಿ ಅರ್ಥ ಮಾಡ್ಕೊಂಡು ಆ ಕಲ್ಲನ್ನ ತಂದು ವಾಪಸ್ ಇಲ್ಲಿ ಹಾಕಿ ದೇವ್ರ ಹತ್ರ ಕ್ಷಮೆ ಕೇಳಿ ಪೂಜೆ ಮಾಡ್ಕೊಂಡು ಅದೇ ಹಸು ಅಥವಾ ಎಮ್ಮೆದ ಹಾಲನ್ನ ಕೊಟ್ಟೋಗ ಅಂತ ಒಂದು ಪದ್ಧತಿ ಇದೆ.
ಹ್ಮ್. ಹ್ಮ್. ಓಕೆ.
ಈಗಲೂ ಸಹಿತ ಇಲ್ಲಿಗೆ ನಡ್ಕೊಳ್ಳೋ ಅಂತಾರು ಅವ್ರ ಮನೆಯಲ್ಲಿ ಹಸು ಅಥವಾ ಎಮ್ಮೆ ಕರು ಹಾಕಿದ್ರೆ ಕರು ಹಾಕಿದ 12 ದಿವಸ ಕಳೆದ ಮೇಲೆ ಹಾಲನ್ನ ತಂದು ಇಲ್ಲಿ ದೇವ್ರಿಗೆ ಅರ್ಪಿಸ್ತಾರೆ.
ಹ್ಮ್. ಹ್ಮ್. ಓಕೆ.
ಕೊಟ್ಟು ಹೋದಾಗ ಹಸು ಕರುಗಳು ಆರೋಗ್ಯವಾಗಿರ್ಲಿ ಇದಾಗಿರ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ತೀರ್ಥ ತಗೊಂಡೋಗಿ ಅವಕ್ಕೆ ಹಾಕಿ ಎಲ್ಲ ಇದು ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದೊಂದು ಪ್ರತೀತಿ ಇದೆ.
ಓಕೆ.
ಪೂಜೆಗೆ ಬಂದವರೆಲ್ಲ ಹಾಲು ಮೊಸರು ಹಾಲು ಮೊಸರು ಅಕ್ಕಿ ಬೆಲ್ಲ ತಂದು ಕೊಟ್ಟು ಹೋಗ್ತಾರೆ.
ಹ್ಮ್.
ಅಂದ್ರೆ ಇದಕ್ಕೆ amaragiri ರಂಗ ಅಂತ ಹೆಸರು ಬರ್ಬೇಕಾದ್ರೆ ಅಮರರು ಅಂತ ಅಂದ್ರೆ ಯಾರು? ದೇವತೆಗಳು.
ಹ್ಮ್.
ಅಮರ ಗಿರಿ, ಗಿರಿ ಅಂದ್ರೆ ಬೆಟ್ಟ.
ಓಕೆ.
amaragiri ದೇವತೆಗಳು ವಾಸ ಮಾಡೋ ಅಂತ ಬೆಟ್ಟ amaragiri.
ಹ್ಮ್.
ranganatha swamy chikkonahalli, ಆ ಥರ ಪ್ರತೀತಿ ಹೆಸರು ಬಂದಿದೆ.
ಆದ್ರೂ ನಮ್ಮ hindu ದೇವಸ್ಥಾನಗಳು ಉಳಿಸ್ಕೊಳಕ್ಕೆ ಇಲ್ಲೇ ಇದ್ದು ಏನೇನೆಲ್ಲ ಪ್ರಯತ್ನ ಮಾಡ್ಬೇಕು ಹೇಳಿ ನಾವೀಗ.
ಏನು ಮಾಡೋಕ್ಕಾಗಲ್ಲ. ಇವತ್ತು ನಮ್ಗೆ ವೈಯಕ್ತಿಕವಾಗಿ ಏನಾದ್ರು ಬಂದಾಗ ಈಗ ನಾನು ಅಂಥವ್ರ ಜೊತೆ ಸೇರಿ ಏನಾದ್ರು ಆಯ್ತು ಅಂತ ಅಂದ್ರೆ ನನ್ನ ಹೆಸರು ಬದಲಾವಣೆ ಮಾಡಿ ಹೇಳಿ ನಾವು ಬಚಾವಾಗ್ಬೇಕಾದಂತ ಸಂದರ್ಭನೂ ಬರ್ಬೋದು.
ಹಾ. ಓಕೆ.
ಆ ಥರ ಎಲ್ಲ ಆಗುತ್ತೆ.
ಇವಾಗ
ಒಟ್ಟಿನಲ್ಲಿ ಅವಾಗಿನ ಇದು ಉಳ್ಕೊಂಡ್ರೆ ಮುಂದಕ್ಕೆ ಏನಾದ್ರು ಮಾಡ್ಬೋದಾ?
ಈಗ ವರ್ತಮಾನದಲ್ಲೂ ಅದೇ ಅಲ್ವಾ ಆಗ್ತಿರೋದು ಇವಾಗ.
ಹಾ
ಧರ್ಮಸ್ಥಳದ ಅಲ್ಲೇನೋ ಘಟನೆ ಆಗಿದ್ದಕ್ಕೆ ನಮ್ಮ ಧರ್ಮಸ್ಥಳ ದೇವಸ್ಥಾನ ಎಲ್ಲ ಕನೆಕ್ಟ್ ಮಾಡಿ ಅಣ್ಣಪ್ಪನೇ ಸ್ವಾಮಿ ಇಲ್ಲ, ಮಂಜುನಾಥನೇ ಸ್ವಾಮಿ ಇಲ್ಲ ಅಂತ ಏನೇನೋ ಅಂಬಿಸ್ತಾರೆ.
ಹಾ
ಅಂತ ಮೂರ್ಖರಿಗೆ ನಾವು ಏನ್ ಹೇಳ್ಬೇಕು ಗೊತ್ತಿಲ್ಲ.
ಅಲ್ಲ, ಭವಿಷ್ಯದಲ್ಲಿ ಅದು ಏನು ಅನ್ನೋದು ಪ್ರಚಾರ ಆಗೋವರೆಗೂ ಈ ಅಪಪ್ರಚಾರಗಳಿಗೆ ಆದ್ಯತೆ.
ಹೌದು ಹೌದು ಹೌದು.
ಅಲ್ಲಿ ಖಚಿತವಾಗಿ ಏನಾಗಿದೆ ಏನು ಎತ್ತ ಅನ್ನೋದನ್ನ ಆ ಮಂಜುನಾಥ ಸ್ವಾಮಿ ತೋರಿಸ್ತಾನೆ. ಆ ಕ್ಷೇತ್ರಕ್ಕೆ ಯಾವುದೇ ಕೆಟ್ಟ ಹೆಸರು ಬರಲ್ಲ, ಅದು ಮಾಮೂಲಿ ಯಥಾಸ್ಥಿತಿನಲ್ಲಿ ಇರುತ್ತೆ.
ಖಂಡಿತ ಇರುತ್ತೆ, ಇರಲೇಬೇಕು. ಅಂಡ್ ನಮ್ಗೆ ಎಷ್ಟೋ ಇತಿಹಾಸದಲ್ಲಿ ಎಷ್ಟೋ ದೇವಸ್ಥಾನಗಳು ಹೊಡೆದಾಕಿದ್ರು ಮತ್ತೆ ನಾವು ಎಷ್ಟೋ ದೇವಸ್ಥಾನಗಳು ಹಂಗೆ ಎದ್ದಿದೆ ಹಂಗೇನೆ.
ಅದಕ್ಕಿಂತಾನು ಉತ್ತಮ ರೀತಿಯಲ್ಲಿ ನಾವು ಮಾಡಿದೀವಿ ಅನ್ನೋದಕ್ಕಿಂತ ಅವ್ರು ಮಾಡಿಸ್ಕೊಂಡವ್ರೆ ಯಾರೋ ದೇವತೆಗಳು.
ಹೌದು.
ಅವ್ರು ನಮಗೆ ಶಕ್ತಿ ಕೊಟ್ರೆ ನಾವು ಮಾಡಕ್ ಸಾಧ್ಯ. ಹಾಗಾಗಿ ನಾವು ಈ ದೇವಸ್ಥಾನ ಮಾಡ್ದೋ ಅವ್ರು ಹಂಗೆ ಎಲ್ಲ ಇಷ್ಟೆಲ್ಲ ಮಾಡಿದ್ರು ನಾವು ಮಾಡ್ದೋ ಅನ್ನೋದಕ್ಕಿಂತ ನಮ್ ದೇವ್ರಿಗೆ ಅವ್ರಿಗೆ ಏನೇ ಅಪಪ್ರಚಾರ ಮಾಡಿದ್ರು ಅದಕ್ಕಿಂತ ಉನ್ನತವಾಗಿ ಬೆಳೆಸ್ಕೊಂಡ ಕ್ಷೇತ್ರನ.
ಓಕೆ, ಧರ್ಮ ಯಾವತ್ತಿದ್ರು
ಅಂತ ಹೇಳಿ ಧರ್ಮ ಯಾವತ್ತೂ ಹಾಳಾಗಲ್ಲ, ಬಿಡಲ್ಲ,
ಹಾಳಾಗಲ್ಲ, ನಾಲ್ಕು ಬಿಡಲ್ಲ ಅದು. ಎಷ್ಟೇ ಅಪಪ್ರಚಾರ ಬಂದ್ರು ಅದು ಅದಕ್ಕೆ ಕಳಂಕ ಯಾವುದೇ ರೀತಿ ಬರಲ್ಲ, ಬರಕ್ಕೂ ಸಾಧ್ಯನೇ ಇಲ್ಲ.
ಬರಕ್ ಸಾಧ್ಯ ಇಲ್ಲ. ಆಮೇಲೆ ಅದೇ ಇಲ್ಲಿ ಗುಂಡು ಕಲ್ಲಿಂದು ನಮ್ಮ ಇನ್ನೊಬ್ಬರ ಅರ್ಚಕರು ಹೇಳಿದ್ರು ಅನ್ಸುತ್ತೆ, ಅದು ನಾನಾ ರೀತಿ ಪ್ರಶ್ನೆಗಳು ಕೇಳ್ಬೋದು.
ಹಾ,
ಅದ್ರಲ್ಲಿ ಏನು ಪ್ರತಿಯೊಂದನ್ನು ಕೇಳ್ತಾರೆ.
ಓಕೆ.
ಈಗ ಬೋರು ಒಂದು ಪ್ಲಾಟ್ ಅಲ್ಲಿ ಒಂದು 10-15 ಬೋರ್ ಕೊರ್ಸಿ ಫೇಲ್ ಆಗಿರುತ್ತೆ ಅಂಥವ್ರು ಇಲ್ಲಿ ಬಂದು ಕೇಳ್ಕೊಂಡು ಹೋಗಿರ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಮೊದ್ಲು ಬೋರ್ ಪಾಯಿಂಟ್ ಮಾಡಿಸ್ಬಿಟ್ಟು ಬಂದು ಈಗ ಮಾಡಿಸಿರೋ ಪಾಯಿಂಟ್ ಅಲ್ಲಿ ನೀರು ಬರುತ್ತಾ ಮಾಡುತ್ತಾ ಅಂತ ಅಷ್ಟೊಂದು ಫೇಲ್ ಆಗಿರೋ ಅಂತ ಬೋರ್ಗಳು ಪಾಸ್ ಆಗಿದ್ದಾವೆ.
ಹ್ಮ್ ಹ್ಮ್.
ಆಮೇಲೆ ಕೆಲವು ಪ್ರಶ್ನೆಗಳಿಗೆ ಇಲ್ಲಿ ಆಗಲ್ಲ, ಎಡಕ್ಕೂ ಆಗಲ್ಲ ಬಲಕ್ಕೂ ಆಗಲ್ಲ, ಪ್ರಶ್ನೆಗಳು ಆ ಥರ ಇರ್ತವೆ.
ಅದೇಗೆ?
ಆಮೇಲೆ ಇನ್ನು ಕೆಲವರು ಅವರು ಏನು ಇವತ್ತು ನಾನು ಇಲ್ಲಿದ್ದೀನಿ, ಕೊನೆಯವರೆಗೂ ನಿನಗೇನು ತೊಂದರೆ ಇಲ್ಲ ಚೆನ್ನಾಗಿರ್ತೀಯ ಅನ್ನಂಗಿದ್ರೆ ಬಲಕ್ಕೆ ಕೊಡು, ಇಲ್ಲ ಅಂದ್ರೆ ಎಡಕ್ಕೆ ಕೊಡು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ,
ಅದನ್ನು ಅವನು ಕೊಡಲ್ಲ.
ಓಕೆ.
ಯಾಕೆ ಅಂತಂದ್ರೆ ಜೀವನ ಅಂದಮೇಲೆ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಅಪ್ಪು ಡೌನ್ ಅಪ್ಪು ಡೌನ್ ಇದ್ದೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಪೂರ್ತಿ ಚೆನ್ನಾಗಿರ್ತೀಯ ಅಂತ ಕೊಡು ಅಂದ್ರೆ ಹೆಂಗ್ ಕೊಡಕ್ ಸಾಧ್ಯ ಅವನು?
ಅದು ಮೂರ್ಖತನ. ನಾವು ಪ್ರಶ್ನೆ ಕೇಳ್ಬೇಕಾದ್ರೆ
ನಾವು ಕೇಳದೆ ಮೂರ್ಖತನ. ಅದನ್ನೇ ನಾವು ಹೇಳ್ತೀವಿ, ಪ್ರಶ್ನೆ ಒಂದು ಪ್ರಶ್ನೆ ನಿಖರವಾಗಿದೆ ಹಾ ಇಲ್ವಾ ಅಷ್ಟೇ.
ಕ್ರಿಸ್ಟಲ್ ಕ್ಲಿಯರ್ ಆಗಿ ಕೇಳ್ಬೇಕು, ಕೆಲಸ ಆಗುತ್ತಾ ಇಲ್ವಾ ಅಷ್ಟೇ.
ಈಗ ನನಗೆ ಆರೋಗ್ಯ ಸರಿ ಇಲ್ಲ ನೋಡಪ್ಪ, ಈ ಆರೋಗ್ಯಕ್ಕೆ ಇಂಥ ಕಡೆ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ನೀನು ಅಲ್ಲೇ ಮುಂದುವರ್ಸು ಒಳ್ಳೇದಾಗುತ್ತೆ ಅನ್ನಂಗಿದ್ರೆ ಬಲಕ್ ಕೊಡು, ಇಲ್ಲ ಸ್ವಲ್ಪ ಬದಲಾವಣೆ ಮಾಡು, ಯಾರೋ ಬೇರೆ ರೀತಿ ತೋರಿಸು ಅನ್ನಂಗಿದ್ರೆ ಎಡಕ್ ಕೊಡು.
ಹ್ಮ್ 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 ಹ್ಮ್. ಇಲ್ಲ ಅಂತಂದ್ರೆ ಹೇಳಿಕೊಡು. ಹ್ಮ್.
ಆ ಥರ ಕೇಳ್ಕೋಬೇಕು.
ಓಕೆ, ಆ ಥರ. ಹಾಂ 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 ಹ್ಮ್.
ಪ್ರಶ್ನೆ ಕೇಳೋದ್ರಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತು ಅಂದ್ರೆ ಅವು ಸ್ವಲ್ಪ ಆ ಟೈಪಲ್ಲಿ ಆಗ್ತವೆ.
ಹ್ಮ್. ಓಕೆ
ಕರೆಕ್ಟಾಗಿ ಕೇಳಿದವು 100ಕ್ಕೂ 100 ಸಕ್ಸಸ್ ಆಗ್ತವೆ.
ಓಕೆ. ಯಾವತ್ತಾದ್ರೂ ಅಂದ್ರೆ ಗುಂಡಪ್ಪನ್ ಕುತ್ಕೊಂಡು ಏನಾದ್ರು ಕೇಳಿ ಅದ್ರ ವಿಷಯ ಏನಾದ್ರು ಆಗಿತ್ತಾ?
ಆಗಿದೆ.
ಯಾವ್ದಾದ್ರು ಒಂದ್ ಸಂಗತಿ ಯಾವ್ದಾದ್ರು ಹೇಳ್ತೀರಾ ಆಂಟಿ?
ಬಾವಿ ಕೊರ್ಸೋ ವಿಷಯದಲ್ಲ ಐತೆ.
ಹಾಂ
ಮನೆ ಪ್ರಾಬ್ಲಮ್, ದನ ಕರುಗಳಿಗೆ ಯಾವುದೇ ಇದ್ರು ಇಲ್ಲಿ ಬಂದು ಪೂಜೆ ಮಾಡ್ಸ್ಕೊಂಡು ವರ್ಷಕ್ಕೆ ಒಂದ್ಸತಿ ಕೆಳಗೆ ತಗೊಂಡ್ ಬರ್ತೀವಿ.
ಹಾಂ ಹಾಂ.
ಏನು ತೊಂದರೆ ಇಲ್ಲ, ದನ ಕರುಗೆಲ್ಲ ಚೆನ್ನಾಗಿದೆ.
ಹೌದಾ?
ಮತ್ತೆ ಇಲ್ಲಿ ಸ್ವಲ್ಪ ರಾಜಕೀಯ ವ್ಯಕ್ತಿಗಳು ಸಹಿತ ಬರ್ತಾ ಇರ್ತಾರೆ.
ಹಾಂ.
ಅವಾಗ ಈ ಸಾರಿ ಅಲ್ಲ, ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮ್ನಲ್ಲಿ ಇದರಲ್ಲಿ KR ನಗರದಲ್ಲಿ ಮಹೇಶ್ ಅಂತ JDSನವರು, ಅವರ ಸಹಚರರು ಬಂದು ಫಾಲೋವರ್ಸ್ ಇರ್ತಾರಲ್ಲ, ಅವ್ರು ಬಂದು ಗುಂಡಲ್ಲಿ ಕೂತ್ಕೊಂಡು ಕೇಳೋಗಿದ್ರು.
ಓಕೆ. ಹಾಂ ಹಾಂ. ಹ್ಞೂ.
ಅದು ಬಲಗಡೆ ತಿರುಗಿತ್ತು, ಗೆಲ್ತಾರೆ ಅಂತ ಹೇಳಿ.
ಓಕೆ.
ಆ ಟೈಮ್ನಲ್ಲಿ ಗೆದ್ದರು, MLAನೂ ಆಗಿದ್ರು ಅವರು.
ಹ್ಞೂ ಹ್ಞೂ.
ಹಾಗಾಗಿ ಇನ್ನು ಈ ದೇವಸ್ಥಾನ ಈ ಮಟ್ಟಕ್ಕೆ ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರು Balakrishna ಅವರು
CN Balakrishna. Okay
ಹಗಲಿರುಳು ದುಡಿದು ನಮ್ಮ ಜೊತೆ ಎಲ್ಲ ಸ್ಪಂದಿಸಿ ಈ ಮಟ್ಟದ ಒಂದು ದೇವಸ್ಥಾನ ಮಾಡ್ಕೊಡೋಕ್ಕೆ ಭಾಳ ಸಹಕಾರ ಕೊಟ್ಟವರು.
ಓಕೆ.
ವೀಕ್ಷಕರೇ, ಈ ದೇವಸ್ಥಾನ guddada ಮೇಲೆ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿ ಪ್ರೊಟೆಕ್ಷನ್ ಇಲ್ಲದೇ ಇರೋದ್ರಿಂದ ಏನಾಗಿದೆ ಅಂದ್ರೆ, ಕಳ್ಳರು ಇಲ್ಲಿಗೆ ಪ್ರತಿ 3 ತಿಂಗಳಿಗೊಂದ್ಸಲ ಕಳ್ತನ ಮಾಡ್ತಾನೆ ಇರ್ತಾರೆ, ಕಳ್ತನ ಮಾಡಕ್ ಪ್ರಯತ್ನಿಸ್ತಿರ್ತಾರೆ. ಕೊನೆ ಸಲ ನಾನು ಒಂದು ತಿಂಗಳ ಹಿಂದೆ, ಅಂದ್ರೆ ನಾನು ಮೇ ಅಲ್ಲಿ ಬಂದಾಗ ಅವಾಗ ಕಳ್ಳರು ಕಳ್ತನ ಮಾಡಕ್ ಪ್ರಯತ್ನಿಸಿ ಗೇಟ್ ಎಲ್ಲ ಹೊಡೆದಾಕಿದ್ರು. ಮತ್ತೆ ಈಗ ಒಂದು ವಾರದ ಹಿಂದೆ ಮತ್ತೆ ಕಳ್ಳರು ಕಳ್ತನ ಮಾಡಿ ಮತ್ತೆ ಗೇಟ್ ಎಲ್ಲ ಹಾಳು ಮಾಡಿದ್ರೆ. ಇನ್ನ 3 ತಿಂಗಳಾದ್ರೂ ಕೂಡ ಸೋ ಕಾಲ್ಡ್ ನಮ್ಮ ಮುಜರಾಯಿ ಇಲಾಖೆಯವರು ಯಾವುದೇ ರೀತಿ ಇಲ್ಲಿಗೆ ಪರಿಹಾರ ಕೊಟ್ಟಿಲ್ಲ. ಅವ್ರು ಏನ್ ಮಾಡ್ತೀರೋ ಗೊತ್ತಿಲ್ಲ. ಆದಷ್ಟು ಬೇಗ ಮುಜರಾಯಿ ಇಲಾಖೆಯವರಿಗೆ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಈ ದೇವಸ್ಥಾನಕ್ಕೆ CC camera ಮತ್ತೆ ಈ ಗೇಟ್ನೆಲ್ಲ ಸರಿ ಮಾಡಿಸಿ ಈ ದೇವಸ್ಥಾನಕ್ಕೆ ಒಂದು ಭದ್ರತೆ ಕೊಡಿಸಿ. Thank you.
ಅಲ್ಲ, ಅದು ಸುಮ್ಮನೆ ಅದು ದುಡ್ಡಿಂದ ಹೋಗಲಿ, ದೇವಸ್ಥಾನಕ್ಕೆ ಕಳಂಕ. ಮತ್ತೆ ಅಷ್ಟೆಲ್ಲ ಖರ್ಚು ಮಾಡಿರೋ ಅಂತ ಡೋರು ಗೇಟು ಇವೆಲ್ಲ ಇದಾಗ್ತವಲ್ಲ.
ಹೌದೌದು ಹೌದು. ಹೌದೌದೌದೌದು.
ಅದು ಒಬ್ಬೊಬ್ರು 10 ರೂಪಾಯಿ 20 ರೂಪಾಯಿ ಎಲ್ಲ ಹಾಕಿ ಲಕ್ಷಗಟ್ಟಲೆ ಅಷ್ಟು ದುಡ್ಡಾಗಿರುತ್ತೆ ಅದರೊಳಗೆ. ಅವು ಯಾತಕ್ಕೂ ಉಪಯೋಗಕ್ಕೆ ಬಂದಾಗಲ್ಲ, ಆ ಥರ ಆಗುತ್ತೆ.
ಹೌದೌದು.
ಅದಕ್ಕೆಲ್ಲ ಆದಷ್ಟು ನಮಗೆ ಬಂದೋಬಸ್ತ್ ವ್ಯವಸ್ಥೆ ಮಾಡಿಕೊಟ್ಟು ಏನಾದರೂ ಒಂದು ರಕ್ಷಣೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ, ಮತ್ತು ಮುಜರಾಯಿ ಇಲಾಖೆಯವ್ರನ್ನು ಅರ್ಚಕರುಗಳಿಗೆ ಒಳ್ಳೆ ಸಹಕಾರ ಇದ್ದರೆ ಇಲ್ಲಿ ಇನ್ನೂ ಹೆಚ್ಚಿನ ರೀತಿ ಬೆಳೆಯೋಕ್ಕೆ ನಾವು ಬೇಕಾದ್ರೆ ಯಾವ ರೀತಿ ಸಹಕಾರ ಬೇಕಾದ್ರೂ ನಾವು ಕೊಡೋಕೆ ಸಿದ್ಧವಾಗಿದ್ದೀವಿ.
ತುಂಬಾ ಇಲಾಖೆ ಆಗುತ್ತೆ ಅಷ್ಟೇ. ಓಕೆ, ಹೇಗೆ ಓಪನ್ ಆಗುತ್ತೆ ಮತ್ತೆ ಪೂಜೆ ಎಲ್ಲ ಹೇಗೆ, ಅದೊಂದು ಸ್ವಲ್ಪ ವಿಚಾರ.
ಅದೇ ಈ ಸಾರ್ವಜನಿಕರು ಇಲ್ಲಿ ಬರ್ಬೇಕಾದ್ರೆ ದೂರದಿಂದ ಬರೋ ಅಂಥವ್ರು, ನೀವು ಬರೀ guddada ranganatha swamy ಅಂತ ಹೇಳಿದ್ರೆ ಅದು ಎಲ್ಲೆಲ್ಲ ಹೋಗುತ್ತೆ.
ಓಕೆ.
Amaragiri guddada Ranganatha Swamy ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ನೋಡಿರಿ, ಕರೆಕ್ಟಾಗಿ ಇಲ್ಲಿ ಕರ್ಕೊಂಬರುತ್ತೆ.
ಹಾಂ.
ಇದು ಪ್ರತಿನಿತ್ಯ 10:30ಗೆ ಓಪನ್ ಆದರೆ ಇಲ್ಲಿ 2, 2:30ವರೆಗೂ ಗ್ಯಾರಂಟಿ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಹೀಗೆ ಜನ ಏನಾದ್ರು ಬರ್ತಾ ಇದ್ರೆ ಇನ್ನೂ ಒಂದು ಗಂಟೆ ಹೆಚ್ಚಿಗೆ ಇರಬಹುದು.
ಓಕೆ.
ಮತ್ತೆ ಶನಿವಾರ ಭಾನುವಾರ ಒಂದು 4, 4:30ವರೆಗೂ ಇರುತ್ತೆ.
ಓಕೆ.
ಅದೇ ಈ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಬರುತ್ತೆ, ಆ ನಂಬರಿಗೆ ಫೋನ್ ಮಾಡ್ಕೊಂಡು ಬರ್ಬೋದು. ಅಕಸ್ಮಾತ್ ನಾವೇನಾದರೂ ಒಂದು 2 ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದು, ನೀವು 3, 3:30 ಹತ್ರ ಬಂದರೆ ಆ ನಂಬರಿಗೆ ಫೋನ್ ಮಾಡಿದರೆ ಯಾವ ಅರ್ಚಕರು ಅವಾಗ ಪೂಜೆ ಯಾರ್ದಿರುತ್ತೋ ಅವ್ರಿಗೆ ಇನ್ಫಾರ್ಮ್ ಮಾಡಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ.
Okay sir, thank you sir. ಇವತ್ತು ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟರಿ, ತುಂಬ thank you sir, ತುಂಬ ಹೆಲ್ಪ್ ಆಯಿತು.
ಆಯ್ತು.
ಸರ್, ನಾವು ಒಂದು ಗಾಡಿ ತಗೋಬೇಕು ಅಂತ ಇದು ಮಾಡ್ತಿದ್ದೋ.
ಹಾಂ.
ಒಂದು ಅಶೋಕ ಲೇಲ್ಯಾಂಡ್ ಒಂದು ವೆಹಿಕಲ್ ತಗೋಬೇಕು ಅಂತ ಮಾಡ್ತಿದ್ದೋ.
ಹಾಂ.
ನಾವೆಲ್ಲ ಸುಮಾರು ಕಡೆ ಕೇಳಿ ಕೇಳಿ ದೇವ್ರು ಇದು ಮಾಡ್ತಿದ್ದೋ.
ಹ್ಞೂ.
ಕೇಳಿ ಇದು ಮಾಡಿ ದುಡ್ಡು ಕಾಸು ಅಡ್ಜಸ್ಟ್ ಆಗಲಿಲ್ಲ. ಎಲ್ಲ ಇದು ಮಾಡಿ ದುಡ್ಡು ಅಡ್ಜಸ್ಟ್ ಆಗಿ ಮಡಿಕೊಂಡಿದ್ರು ಗಾಡಿ ತಗೊಳಕ್ಕಾಗ್ಲಿಲ್ಲ.
ಓಕೆ. ಹಾಂ.
ಇಲ್ಲಿ ಬಂದು ಒಂದ್ಸಲ ಕೇಳ್ದೋ, ಹಿಂಗೆ ಏನು ಮಾಡ್ದಪ್ಪ ಅನ್ಕೊಂಡು ಮನ್ಸಲ್ಲಿ ಕುರ್ತ್ಕೊಂಡು, ಇಲ್ಲ ಗಾಡಿ ತಾಳ್ತೀನಿ ಈ ವಾರದಲ್ಲಿ ಏನಾದಾದ್ರೆ ಬಲ್ದ ಕಡೆಗೆ ಬರಲಿ, ಇಲ್ಲ ಅಂದ್ರೆ ಎಡ್ದ ಕಡೆಗೆ ಬರಲಿ ಅಂತ ಇದ್ದು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಕೇಳಿ ಎರಡೇ ದಿನಕ್ಕೆ ಕೇಳಾದ್ಮೇಲೆ ಇದು ಶ್ರಾವಣ ಶನಿವಾರ ನಿನ್ನೆ ಗಾಡಿ ತಗೊಂಬಂದು ನಾವು. ನಿನ್ನೆ ಗಾಡಿ ತಗೊಂಡ್ ನಾವೊಂದು 3 ತಿಂಗಳಿಂದ ದುಡ್ಡು ಮಡಿಕೊಂಡಿದ್ರು ದುಡ್ಡು ಗಾಡಿ ತರಕ್ಕಾಗ್ಲಿಲ್ಲ.
ಓಕೆ.
ಇಲ್ಲಿ ಬಂದು ನಾವು ಗುಂಡು ಕೇಳಾದ್ಮೇಲೆ ದೇವರು ಬಲ್ದ ಕಡೆ ಕೊಡ್ತು. ಬಲ್ದ ಕಡೆ ಕೊಟ್ಟಾದ್ಮೇಲೆ ಹೋಗು ತಗೊಬರ್ಬೋದು ಅಂತ ಇದು ಮಾಡ್ತು. ಆಮೇಲೆ ಐನೂರು ಅರ್ಚಕರನ್ನ ಕೇಳ್ದು, ಹೋಗಪ್ಪ ಇದಾಕ ಸಕ್ಸಸ್ ಆತೆ ತಗೊಬರೋಕ್ ಬಂದ್ರು.
ಹ್ಞೂ
ಇಲ್ಲಿ ಕೇಳಾದ್ಮೇಲೆ ತಗೊಬಂದಿದ್ದೀವಿ ಸರ್.
ಈಗ ನೆನ್ನೆನೆ ಗಾಡಿ ತಂದ್ರಾ?
ನಿನ್ನೆ ಗಾಡಿ ತಗೊಂಡಿದ್ದೀವಿ sir.
Okay, thank you sir.
Okay, ಇಲ್ಲಿ.
ಇದಿಷ್ಟು ಈ ದೇವಸ್ಥಾನದ ಮಾಹಿತಿ. ಸೊ ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಅಥವಾ ಏನಾದರೂ ಪ್ರಶ್ನೆ ಕೇಳಬೇಕು, ಇಲ್ಲ ಏನಾದರೂ ಕೆಲಸ ಮಾಡಬೇಕು, ಈ ಥರ ಏನಾದ್ರು ಇದ್ದಾಗ, ತುಂಬ ನಿಮ್ಗೆ ಕನ್ಫ್ಯೂಷನ್ ಇದ್ದಾಗ ಅಟ್ಲೀಸ್ಟ್ ಈ ದೇವಸ್ಥಾನಕ್ಕೆ ಬಂದು ಗುಂಡಪ್ಪಂಗೆ ಒಂದ್ಸಲ ಕೇಳ್ಬಿಟ್ಟು ಮುಂದುವರೆದ್ರೆ ನಿಮಗೂ ತುಂಬ ಹೆಲ್ಪ್ ಆಗುತ್ತೆ. ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಇಟ್ಕೊಂಡು ನೆಕ್ಸ್ಟು ನಾನು ನಿಮ್ಮ ಮುಂದೆ ಬರ್ತೀನಿ. If case ಈ video ನಿಮಗೆ ಇಷ್ಟ ಆಗಿದ್ರೆ please like, share and comment ಮಾಡಿ. Okay, thank you, bye.